ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಹೊಂದಿರುವ ಶ್ರೀ ರೋಷನ್ ಡೋಣಿ ಅವರಿಗೆ ಕಾಂಗ್ರೆಸ್ ಮುಖಂಡರಾದ ಜನಾಬ್ ಸಿಕಂದರ್ ಸಾಬ್ ವಠಾರ್ ಅವರ ಮನೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾಂಗ್ರೆಸ್ ಮುಖಂಡರಾದ ಜನಾಬ್ ಸಿಕಂದರ್ ಸಾಬ್ ವಠಾರ್ ಅವರು ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಹೊಂದಿರುವ ಶ್ರೀ ರೋಷನ್ ಡೋಣಿ ಅವರಿಗೆ ತಮ್ಮ ಮನೆಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ರಾಜೇಸಾಬ್ ಒಂಟಿ, ರಜಾಕ್ ನಾಡಗೌಡ, ಅನ್ವರ್ ಹುಸೇನ್ ಪಠಾಣ್, ಯಾಸೀನ್ ಲಾಹೋರಿ, ಸದ್ದಾಂ ಬೇಪಾರಿ, ರಮೀಶ್ ತಾಳಿಕೋಟಿ, ಅಬ್ದುಲ್ ರೆಹಮಾನ್ ವಟಾರ್, ರಿಜ್ವಾನ್ ವಟಾರ್, ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಈ ಒಂದು ಸಂಜೆಯ ಸಮಾರಂಭದಲ್ಲಿ ಮಿತ್ರರಾದಂಥ, ನನ್ನ ಆತ್ಮೀಯರಾದಂಥ ಮತ್ತು ಕಾಂಗ್ರೆಸ್ಸಿನ ಮುಖಂಡರಾದಂಥ ಸಿಕಂದರ್ ಸಾಹೇಬ್ ವಟಾರವರು ನನ್ನ ಮನೆಗೆ ಕರೆಸಿ ಸಾಕಷ್ಟು ಅವ್ರ ಸಮಸ್ಯೆ ಅದಾವ. ನಾನು ಬೆಳಿಗ್ಗೆ ಹೇಳಿದಾಗ ನನಗೆ ಬೆಳಿಗ್ಗೆನೆ ಬೇಡ ಅಂತ ಹೇಳ್ತಾ ಇದ್ದೆ. ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದರೂ ಸಹಿತ ಆ ಸಮಸ್ಯೆಯನ್ನು ಬದಿಗೊತ್ತಿ ನನ್ನ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿಗೆ ತಮ್ಮ ಮನೆಗೆ ಕರೆಸಿ ನನ್ನನ್ನು ಸನ್ಮಾನ ಮಾಡಿದ್ದಕ್ಕೆ ಅವರ ಋಣವನ್ನು ನಾನು ನನ್ನ ಮೇಲೆ ತುಂಬಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಋಣ ನನ್ನಿಂದ ನನ್ನ ಅವಧಿಯಲ್ಲಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಆ ಋಣವನ್ನು ತೀರಿಸುವಂತಹ ಶಕ್ತಿ ನನಗೆ ಆ ದೇವರು ನೀಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಸಂದರ್ಭ ನಾನೇನು ದೊಡ್ಡ ಕೆಲಸ ಮಾಡಿಲ್ಲ. ಶಿಕ್ಷಕ ವೃತ್ತಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಇದಕ್ಕಿಂತ ಮುಂಚೆ ಸುಮಾರು 10 ವರ್ಷಗಳವರೆಗೆ ರಾಜಕೀಯ ಜೀವನದಲ್ಲಿಯೂ ಸಹಿತ ನಾನು ಭಾಗವಹಿಸಿ, ಇತ್ತೀಚಲಾಗಿ ಇದೇ ಒಂದು 31 ಜುಲೈ ತಿಂಗಳಲ್ಲಿ ಸೇವೆಯಿಂದ ನಿವೃತ್ತಿಯಾಗಿ, ನಿವೃತ್ತಿಯಾದ ತಕ್ಷಣ ನನ್ನನ್ನು ಗುರುತಿಸಿ ಈ ಊರಿನ ಜನ ಶಾದಿ ಮಹಲ್ ಮತ್ತು ಈದ್ಗಾ ಕಮಿಟಿಯ ಒಂದು ಕಮಿಟಿಗೆ ನೇಮಕ ಮಾಡಿಕೊಂಡು ಅಲ್ಲಿಯ ಒಂದು ಜವಾಬ್ದಾರಿ ಖಜಾಂಚಿ ಅಂತ ಹೇಳಿ ಜವಾಬ್ದಾರಿಯನ್ನು ತಾವು ನಿರ್ವಹಿಸಿ ಒಂದು ನನ್ನ ಹೆಗಲಿಗೆ ಹಾಕಿದ್ದೀರಿ. ಅದರ ಜೊತೆಗೆ ಊರಿನ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಸಹಿತ, ಯಾವುದೇ ಒಂದು ಕೆಲಸಗಳಿದ್ದರೂ ಸಹಿತ ನಾನು ಅದು ನನ್ನ ಮನೆಯ ಕೆಲಸ ಅಂತ ತಿಳ್ಕೊಂಡು ನಾನು ಸದಾ ನಿಮ್ಮೊಂದಿಗೆ ನಾನು ಕೈ ಜೋಡಿಸಿ ಕೆಲಸವನ್ನು ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಊರಿನಲ್ಲಿ ಸಾಕಷ್ಟು ಒಂದು ಸಮಸ್ಯೆಗಳಿವೆ. ರಾಜಕೀಯ ಸಮಸ್ಯೆ ಆಗಿರಬಹುದು, ಅನೇಕ ಒಂದು ಶೈಕ್ಷಣಿಕ ಸಮಸ್ಯೆ ಆಗಿರ್ಬೋದು, ಯುವಕರ ಸಮಸ್ಯೆ ಆಗಿರ್ಬೋದು, ಇನ್ನಿತರ ಸಾಕಷ್ಟು ಸಮಸ್ಯೆಗಳಿವೆ. ಆದರೆ ನಮ್ಮ ಒಂದು ಸಮಾಜದಲ್ಲಿ ನಾಯಕತ್ವದ ಕೊರತೆ ಸಾಕಷ್ಟು ಎದ್ದು ಕಾಣುತ್ತಿದೆ. ಆ ನಾಯಕತ್ವದ ಕೊರತೆಯನ್ನು ನೀಗಿಸಲು ನಾವೆಲ್ಲರೂ ಸೇರಿಕೊಂಡು, ನಾನೊಬ್ಬನೇ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ನಾನೊಬ್ಬನೇ ಮಾಡಿದ ಆಗ್ಲಿಕ್ಕೆ ಅನ್ನೋ ಸಾಧ್ಯನೇ ಇಲ್ಲ. ನಾವೆಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ನಾಯಕತ್ವದ ಒಂದು ನಿರ್ಧಾರವನ್ನು ಮಾಡಿ ಸಮಾಜದ ಒಂದು ಏಳಿಗೆಗೆ, ಸಮಾಜದ ಯುವಕರ ಒಂದು ಏಳಿಗೆಗೆ ಒಂದು ಒಳ್ಳೆಯ ಯುವಕ ಒಂದು ಶಕ್ತಿಯನ್ನು ಬೆಳೆಸುವಂತ ನಾವೆಲ್ಲರೂ ಈ ಒಂದು ಸದೃಢವಾದಂತಹ ಸಮಾಜವನ್ನು ನಿರ್ಮಾಣ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮನೆಗೆ ಕರೆಸಿ ಇಷ್ಟೊಂದು ಗೌರವಪೂರ್ವಕವಾಗಿ ನನ್ನನ್ನು ಕರೆಸಿ ಒಂದು ಸನ್ಮಾನವನ್ನು ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೆ ನಾನು, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಎಲ್ಲ ಸಹೋದರರಿಗೆ ನಾನು ಚಿರಋಣಿ ಅಂತ ಹೇಳಿ, ನನಗೆ ಮಾತನಾಡಲು ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರಿಗೆ ಇನ್ನೊಮ್ಮೆ ಇನ್ನೊಮ್ಮೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.